Hello friends, welcome to our class. ನೋಡಿ, ಬಹಳಷ್ಟು ದಿನಗಳಿಂದ ನನಗೆ ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಾ ಇದ್ರಿ, ಸರ್ ಒಳ ಮೀಸಲಾತಿ ಬಗ್ಗೆ ಹೇಳ್ರಿ, ಏನೇನಾಗುತ್ತೆ ಏನೇನಿಲ್ಲ ಅಂತ. ಗೈಸ್, ಇವತ್ತು ಈ ಒಳ ಮೀಸಲಾತಿಯ ಪರವಾಗಿ ಅಂದರೆ ಈ ವಿಷಯವನ್ನು ಸ್ಟಡಿ ಮಾಡಲಿಕ್ಕೆ, ಅಧ್ಯಯನ ಮಾಡಲಿಕ್ಕೆ ಅಂತ ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ಏನು ಸರ್ಕಾರ ನೇಮಕ ಮಾಡಿತ್ತು, ಆ ಆಯೋಗ ತನ್ನ ವರದಿಯನ್ನು ಸಲ್ಲಿಕೆ ಮಾಡಿದೆ. ಸೊ ಅದನ್ನು ಮುಖ್ಯಮಂತ್ರಿ ಅವರಿಗೆ ಸಲ್ಲಿಕೆ ಮಾಡಿದೆ. ಮುಖ್ಯಮಂತ್ರಿ ಹೇಳಿದರೆ ಮುಂದಿನ ಸಚಿವ ಸಂಪುಟದಲ್ಲಿ ಇದನ್ನು ಮಂಡನೆ ಮಾಡಲಾಗುವುದು, ಇದರ ಬಗ್ಗೆ ಚರ್ಚೆ ಮಾಡಲಾಗುವುದು ಆ್ಯಂಡ್ ಅದರ ಮೇಲೆ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಅಂತ. ಆ್ಯಂಡ್ ನನಗೆ ಗೊತ್ತಿದೆ ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದಾತ್ತೀರಿ ಅವ್ರದ್ದು ಮೊದಲನೇ ಪ್ರಶ್ನೆ ಇದೇ ಇರ್ತದೆ, ಸರ್ ಅದು ಎಲ್ಲ ಬಿಡ್ರಿ, ಕಾಲ್ಫಾರ್ಮ್ ಮಾಡ್ತಾರಿಲ್ಲೋ ಅಂತ. ಕಾಲ್ಫಾರ್ಮ್ ಮಾಡ್ತಾರೋ ಇಲ್ವೋ, ಈ ಸದ್ಯ ಮಾಡ್ತಾರೋ ಯಾವಾಗ ಮಾಡ್ತಾರಂತ ಎಕ್ಸಾಕ್ಟ್ಲಿ ಯಾರಿಗೂ ಗೊತ್ತಿಲ್ಲ, ಅದು ಸರ್ಕಾರಕ್ಕೂ ಗೊತ್ತಿಲ್ಲ. ಎದಕ್ಕಂದರೆ ಅವರು ಮಾಡಬೇಕು ಅಂತ ನಿರ್ಧಾರವನ್ನು ಇನ್ನೂ ಹೊರಗೆ ಹಾಕಿಲ್ಲ. ಸೊ ಆದ್ದರಿಂದ ಒಂದು ಸ್ವಲ್ಪ ಸಮಯ ಕಾಯಿರಿ. ಇಷ್ಟು ದಿನದಿಂದ ನೀವು ವೇಟ್ ಮಾಡ್ತಿದ್ದೀರಿ, ಸುಮ್ಮನೆ ಯಾವ್ಯಾವುದೋ ವಿಡಿಯೋ ನೋಡ್ಕೋತಾ ಒಳ ಮೀಸಲಾತಿ ಏನಾಯಿತು, ಅದು ಇದಾಯಿತು, ಇದು ಆಯಿತು ಅಂತೇಳಿ ದಿನ ವಿಡಿಯೋ ಮಾಡೋರಿದ್ದಾರೆ ಇದ್ರ ಮೇಲೆ. ಆದರೆ my humble request is stay calm and cool guys. ಎದಕ್ಕಂದರೆ ನೋಡಿ, ಒಂದು ಕಮಿಟಿನ ಅಪಾಯಿಂಟ್ ಮಾಡೋದ್ರ ಇದ್ದಾಗೂ ನೀವು ಓದ್ತಾ ಇದ್ರಿ, ಕಮಿಟಿನ ಅಪಾಯಿಂಟ್ ಮಾಡಿದರೆ ಅದು ರಿಪೋರ್ಟ್ ಕೊಡುವಾಗಲೂ ಓದ್ತಾ ಇದ್ದೀರಿ, ಇನ್ನು ಕಾಲ್ಫಾರ್ಮ್ ಮಾಡುವವರೆಗೂ ಕೂಡ ಕಾಯುವ ವ್ಯಾವಧಾನ ನಿಮ್ಮ ಕಡೆ ಇರಲಿ ಅಂತ ನನಗನ್ಸುತ್ತೆ. ಈ ಒಂದು ಕಮಿಟಿ ಹೇಳಿದೆ, ನಾವು SC ಅಂದರೆ ಶೆಡ್ಯೂಲ್ಡ್ ಕಾಸ್ಟ್ ಜನರಿಗೆ, ಪರಿಶಿಷ್ಟ ಜಾತಿಯ ಜನರಿಗೆ ಒಳ ಮೀಸಲಾತಿಯನ್ನು ನೀಡಬೇಕು. ಆ ಜಾತಿಯಲ್ಲಿರುವಂಥ 101 ಪಂಗಡಗಳು, 101 ಉಪಜಾತಿಯವರಿಗೆ ಬೇಸ್ಡ್ ಆನ್ ಪ್ರಯಾರಿಟಿ ಈ ಒಂದು ಮೀಸಲಾತಿಯನ್ನು ನೀಡಬೇಕು ಅಂತ ಆಲ್ರೆಡಿ ಸುಪ್ರೀಂ ಕೋರ್ಟ್ ಹೇಳಿದೆ. ಆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಪ್ರಕಾರನೇ ಇವತ್ತು ಈ ಕಮಿಟಿ ರೆಕಮೆಂಡೇಶನ್ ಕೂಡ ಕೊಟ್ಟಿದೆ. ಅಷ್ಟೇ ಅಲ್ಲ ನೋಡಿ, ನಾಗಮೋಹನ್ ದಾಸ್ ಅವರ ಕಮಿಟಿ 1766 ಪುಟಗಳ ಒಂದು ಸಮೀಕ್ಷೆ ವರದಿಯನ್ನು ಕೊಟ್ಟಿದೆ. ಆ್ಯಂಡ್ ಕೊಟ್ಟಾದ ನಂತರ ಇವರು ಹೇಳಿದ್ದಾರೆ, ಸಂಪೂರ್ಣ ಡೇಟಾವನ್ನು ವಿಶ್ಲೇಷಿಸಿದ ನಂತರ ಆಯೋಗವು ತನ್ನ ವರದಿಯನ್ನು ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸಿದೆ. ಇದರೊಳಗೆ ಇಷ್ಟು ಪೇಜಸ್ಗಳಿದ್ದಾವೆ. ಒಳ ಮೀಸಲಾತಿಯನ್ನು ಒದಗಿಸಲೇಬೇಕು, ಅಂದರೆ ಹಿಂದುಳಿದವರಿಗೆ ನ್ಯಾಯ ದೊರಕಿಸುವಂಥ ಉದ್ದೇಶದಿಂದನೇ ಈ ಒಳ ಮೀಸಲಾತಿಯನ್ನು ನೀವು ಕೊಡಲೇಬೇಕು ಅಂತ ನಾವು ರಿಪೋರ್ಟ್ನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಇದೆಲ್ಲ ಎಕ್ಸ್ಪೆಕ್ಟೆಡ್, ಓಕೆ, ಇದ್ರ ಸಂಬಂಧನೇ ಅಪಾಯಿಂಟ್ ಮಾಡಿದ್ದು. ಆ್ಯಂಡ್ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಅನುಷ್ಠಾನದ ಬಗ್ಗೆ ಅಧ್ಯಯನ ನಡೆಸಲಿಕ್ಕೆ ಅಂತಾನೆ ಈ ಒಂದು ಸಮಿತಿನ ಸಬ್ಮಿಟ್ ಮಾಡಿತ್ತು. ಫೈನಲಿ ಅವರು ಹೇಳಿದ ಕೆಲಸವನ್ನು ಮಾಡಿದ್ದಾರೆ. ಆ್ಯಂಡ್ ಮಾಧ್ಯಮಗಳ ಮುಂದೂ ಕೂಡ ಇವರು ಇದನ್ನು ಹೇಳಿದ್ದಾರೆ. 2024ರ ಅಕ್ಟೋಬರ್ನಲ್ಲಿ ಈ ಒಂದು ಸಮಿತಿ ಏಕ ವ್ಯಕ್ತಿಯ ಸಮಿತಿಯನ್ನು ನೇಮಕ ಮಾಡಲಾಗಿತ್ತು. ಫೈನಲಿ ಇಷ್ಟು ಪೇಜಿನ ಒಂದು ರಿಪೋರ್ಟ್ನ ಕೊಟ್ಟಿದ್ದಾರೆ. ಆ್ಯಂಡ್ ನನಗನ್ಸುತ್ತೆ ಗೈಸ್, ಭಾರತದೊಳಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಉದ್ದೇಶದಿಂದ ಈ ಕಮಿಟಿನೂ ಅಪಾಯಿಂಟ್ ಮಾಡಿದರು, ಒಳ ಮೀಸಲಾತಿನೂ ಕೂಡ ಇಂಪ್ಲಿಮೆಂಟ್ ಮಾಡ್ತಾರೆ ಅಂದರೆ it should be done. And ಆದರೆ ಇದರಿಂದ ಜಾತಿ ವ್ಯವಸ್ಥೆ ಹೋಗ್ಲಾಡ್ಸೋಕೆ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. Because ಜಾತಿ ವ್ಯವಸ್ಥೆ ಈ ಒಂದು ಸರ್ವೆ ಮಾಡೋದ್ರಿಂದ, ಇದು ಎಲ್ಲ ಮಾಡೋದ್ರಿಂದ ನಮ್ಮ ಜಾತಿ ಜನ ಎಷ್ಟಿದ್ದಾರೆ, ನಿಮ್ಮ ಜಾತಿ ಜನ ಎಷ್ಟಿದ್ದಾರೆ, ನಮ್ಮ ಜಾತಿಗಳಿಗೆ ಇದು ಸಿಗಬೇಕು, ನಮ್ಮ ಜಾತಿಗಳಿಗೆ ಅದೇ ಸಿಗಬೇಕು ಅನ್ನುವಂಥ ಬಹಳಷ್ಟು ಒಂದು ಗೊಂದಲಗಳು ಇದರಿಂದ ಹೆಚ್ಚಿಗೆ ಆಗ್ತವೆ ಹೊರತು ಕಡಿಮೆ ಯಾವುದೇ ಕಾರಣಕ್ಕೆ ಆಗೋದಿಲ್ಲ ಅಂತ ನನಗನ್ಸುತ್ತೆ. ಆದರೆ ನನ್ನ ವಿಷಯ ಏನು ಅಂದರೆ, ನಿಮ್ಮ ಪರವಾಗಿ ಇವರು ಏನಾದರೂ ಮಾಡಲಿ, ಕಾಲ್ಫಾರ್ಮ್ನ ಮಾಡಲಿ. ಈವನ್ ಕಾಲ್ಫಾರ್ಮ್ ಮಾಡಿದ ಮೇಲೆ ನೀವು ಎಕ್ಸಾಮ್ ಕಂಡಕ್ಟ್ ಮಾಡಲ್ಲ, ಎಕ್ಸಾಮ್ ಕಂಡಕ್ಟ್ ಮಾಡಿದ ಇವರು ಆರ್ಡರ್ ಕಾಪಿ ಕೊಡೋಂಗಿಲ್ಲ. ಸೊ ಯಾವಾಗ ಎಕ್ಸಾಮ್ ಮುಗಿಯುತ್ತೆ, ಯಾವಾಗ ಫೈನಲ್ ಲಿಸ್ಟ್ ಬಿಡಬೇಕಾಗುತ್ತೆ, ಅಲ್ಲಿವರೆಗೂ ಇದನ್ನು ಇಂಪ್ಲಿಮೆಂಟ್ ಮಾಡಿದರೂ ಕೂಡ ಒಳ್ಳೆಯದೇ. ಆ್ಯಂಡ್ ನನಗನ್ಸುತ್ತೆ ಈ ಒಳ ಮೀಸಲಾತಿಯನ್ನು ಜಾರಿಗೆ ತರಲಿ, ಅದ್ರ ಜೊತೆಗೆ ಕ್ರಿಮಿ ಲೇಯರ್, ಕೆನೆಯ ಪದರ ಅನ್ನುವಂಥ ಒಂದು ಕಾನ್ಸೆಪ್ಟ್ನು ಕೂಡ ಜಾರಿಗೆ ತಂದರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ? Because C, ಯಾರು ಆಲ್ರೆಡಿ ಮೀಸಲಾತಿಯ ಲಾಭವನ್ನು ಪಡಿತಿದ್ದಾರೆ ಅವ್ರಿಗೇನೆ ಅಗೇನ್ ಆ್ಯಂಡ್ ಅಗೇನ್ ಈ ಲಾಭ ಸಿಗ್ತಾ ಇದೆ. ಅದ್ರ ಬದಲಿ ಅದೇ ಒಂದು ಜಾತಿಗಳಲ್ಲಿ ಯಾರು ಹಿಂದುಳಿದಿದ್ದಾರೆ ನಿಜವಾಗ್ಲೂ, ಯಾರಿಗೆ ಈ ಫೆಸಿಲಿಟಿಗಳೇ ದೊರಕಿಲ್ಲ, ಸೊ ಅಂಥವ್ರಿಗೆ ಯಾಕೆ ಈ ಫೆಸಿಲಿಟಿ ದೊರಕು ಹಾಗೆ ಸರ್ಕಾರ ಆ್ಯಕ್ಷನ್ ತಗೋಬಾರ್ದು? ಆ ಒಂದು ನಿಟ್ಟಿನಲ್ಲಿ ಒಳ ಮೀಸಲಾತಿಯನ್ನು ನೀಡ್ತಾ ಇರೋದು ತುಂಬ ಒಳ್ಳೆಯದು guys. I am sure like sir, actually ಸಂವಿಧಾನ ಜಾರಿಗೆ ಬಂದು 10 ವರ್ಷ ಮಾತ್ರ ಈ ಒಂದು ಮೀಸಲಾತಿ ಪದ್ಧತಿಯನ್ನು ಮುಂದುವರಿಸಬೇಕು ಅಂತ ನಮ್ಮ ದೇಶದ ಸಂವಿಧಾನ ರಚನೆಕಾರರ ಉದ್ದೇಶ ಆಗಿತ್ತು. ಆದರೆ ಇವರು ಇವತ್ತು ಏನು ಮಾಡ್ತಿದ್ದಾರೆ? 78 ವರ್ಷ ಆಯಿತು, ಇನ್ನೂ ಆದರೂ ಅದನ್ನು ಮುಂದೂಡ್ತಾ ಹೋಗ್ತಿದ್ದಾರೆ ಅಂದರೆ, ಎಸ್, ಇವತ್ತಿನವರೆಗೂ ಆ ಒಂದು ಸಮುದಾಯದಲ್ಲಿ ಹಿಂದುಳಿದವರು ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಸರ್ಕಾರ ನೀಡ್ತಾ ಇರುವಂಥ ಸೌಕರ್ಯಗಳು ಹಿಂದುಳಿದವ್ರಿಗೇನೆ ಸಿಗಬೇಕು ಅನ್ನೋದು ನನ್ನ ಒಂದು ವಾದ ಗೈಸ್. ಓಕೆ, ಅದಕ್ಕೆ ಒಳ ಮೀಸಲಾತಿ ಅವಶ್ಯಕತೆ ಇದೆ, ಕ್ರಿಮಿ ಲೇಯರ್ ಅವಶ್ಯಕತೆ ಇದೆ. 2024ರೊಳಗೆ Supreme Court categorically said that there is a need of implementation of sub classification of reservation in all the states ಒಳಗೆ ಇಂಪ್ಲಿಮೆಂಟ್ ಮಾಡಲೇಬೇಕು ಅಂತ ಹೇಳಿದೆ. It's a good decision as far as Supreme Court judgement is concern. It's really good. Actually ಇದನ್ನು 10-20 ವರ್ಷದ ಹಿಂದೆನೇ ಮಾಡಬೇಕಾಗಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ನೋಡಿ, ಇದೇ ಸುಪ್ರೀಂ ಕೋರ್ಟ್ 2004ರೊಳಗೆ ಒಳ ಮೀಸಲಾತಿನ ಕೊಡಲೇಬೇಡ್ರಿ ಯಾವುದೇ ಕಾರಣಕ್ಕೆ ಅಂತ ಹೇಳಿತ್ತು. ಆದರೆ ಇವತ್ತು ಕೊಡು ಅಂತ ಹೇಳಿದೆ. ಫೈನಲಿ ನಾಗಮೋಹನ್ ದಾಸ್ ಅವರು ರಿಪೋರ್ಟ್ನ ಸಬ್ಮಿಟ್ ಮಾಡಿದ್ದಾರೆ. ಕಾಂಪಿಟೇಟಿವ್ ಎಕ್ಸಾಮ್ ಓದುವಂಥ ವಿದ್ಯಾರ್ಥಿಗಳಿಗೆ ನನ್ನ ರಿಕ್ವೆಸ್ಟ್ ಇಷ್ಟೇ, ರಿಪೋರ್ಟ್ ಸಬ್ಮಿಟ್ ಮಾಡಿದರೆ ಸಚಿವ ಸಂಪುಟದೊಳಗೆ ಡಿಸ್ಕಷನ್ ಆಗಬೇಕು, ಅದು ಆದಮೇಲೆ ಇಂಪ್ಲಿಮೆಂಟೂ ಆಗ್ಬೋದು. ಅಲ್ಲಿವರೆಗೂ ಸ್ವಲ್ಪ ಕಾಯಿರಿ, ಅಲ್ಲಿವರೆಗೂ ಪ್ರಿಪೇರ್ ಮಾಡ್ಕೋತಿರ್ರಿ. ಎಕ್ಸಾಮ್ ಕರೆದ್ರೆ ನಾನು 100% ಪಾಸ್ ಆಗ್ತೀನಿ ಅನ್ನೋ ಹಾಗೆ ಇನ್ನಷ್ಟು ಮತ್ತಷ್ಟು ಚೆನ್ನಾಗಿ ಎಕ್ಸಾಮ್ನ ಪ್ರಿಪ್ರೇಷನ್ ಮಾಡಿರಿ. ಇಷ್ಟು ದಿನ ವೇಟ್ ಮಾಡಿದರೆ ಅಂದರೆ ಇನ್ನೊಂದು ಸ್ವಲ್ಪ ದಿನ ಕಾಯಲಿಕ್ಕೆ ಕಾಯ್ದರೂ ಕೂಡ ನಿಮ್ಮದು ಏನೂ ಹಾಳಾಗೋದಿಲ್ಲ ಅಂತ ನನಗನ್ಸುತ್ತೆ ಗೈಸ್. ಆ್ಯಂಡ್ ಅದ್ರ ಸಂಬಂಧ ಓದೋದನ್ನು ಮುಂದುವರ್ಸ್ರಿ. ಏನಾಗ್ಬೋದು, ರಿಪೋರ್ಟ್ ಒಳಗೇನಿದೆ, ಹಂಗಾಯ್ತು ಹಿಂಗಾಯ್ತು, ರಿಪೋರ್ಟ್ ಒಳಗೇನಿದೆ ನಾಳೆ ಪೇಪರ್ ಒಳಗೆ ಬಂದಾಗ ನಾನೇ ಡೀಟೇಲಾಗಿ ಹೇಳ್ತೀನಿ. ಆದರೆ ಸುಮ್ಮನೆ ವೇಸ್ಟ್ ಏನೋ ಡಿಸ್ಕಷನ್ ಮಾಡ್ತಾ, ಡಿಬೇಟ್ ಮಾಡ್ತಾ ಅಥವಾ ಯಾವುದೋ ಚಾನಲ್ ನೋಡ್ತಾ ಕೈ ಕಟ್ಕೊಂಡು ಕೂಡಬೇಡ್ರಿ. ನಿಮ್ಮ ಪ್ರಯತ್ನ, ನಿಮ್ಮ ಒಂದು ಕೆಲಸವನ್ನು ನೀವು ಮಾಡಿರಿ ಅಂತ ನನಗನ್ನಿಸ್ತದೆ. ಇಷ್ಟು ಸಣ್ಣ ಇನ್ಫಾರ್ಮೇಷನ್ ನಾನು ನಿಮ್ಗೆ ಕೊಡಬೇಕಾಗಿತ್ತು. ಫೈನಲಿ ಇವರು ಆಯೋಗದವರು ರಿಪೋರ್ಟನ್ನು ಸಬ್ಮಿಟ್ ಮಾಡಿದ್ದಾರೆ. Okay, that's a good thing. Let's hope ಆದಷ್ಟು ಬೇಗ ಕಾಲ್ಫಾರ್ಮ್ ಕೂಡ ಆಗುತ್ತೆ ಅಂತ. ಇಷ್ಟೇ ತಲೆಯೊಳಗಿಟ್ಕೊಂಡು ನಿಮ್ಮ ಕೆಲಸ ನೀವು ಮಾಡಿರಿ ಅಂತ ನನ್ನ ಒಂದು ಅನಿಸಿಕೆ guys. Thank you so much for watching the video. Bye, take care.